Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ನಿಮಗೆ ಮುಖ್ಯವಾದಂತಹ ಕೆಲವೊಂದು ವಿಷಯಗಳನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದು ಏನಂತಂದರೆ, ಬೆಳ್ಳುಳ್ಳಿ ಸ್ಟಾಕ್ ಇಟ್ಕೊಳ್ಳೋದು ಹೇಗೆ, ಮತ್ತು ಈರುಳ್ಳಿ ಸ್ಟಾಕ್ ಇಡೋದು ಹೇಗೆ, ಮತ್ತು ಆಲೂಗಡ್ಡೆ ಸ್ಟಾಕ್ ಇಡೋದು ಹೇಗೆ ಅಂತ ನಾನು ಇದನ್ನು ಎಲ್ಲರೂ ಕಲಿಬೋದು. ಎಲ್ಲರೂ ಕಲಿತು ಸ್ಟಾಕನ್ನು ಇಟ್ಕೊಂಡ್ರೆ ತುಂಬ ಆರು ತಿಂಗಳ ತನಕ ಇರುವಂತಹ ಸಾಧ್ಯತೆ ಇರುತ್ತೆ ಫ್ರೆಂಡ್ಸ್. ಆರು ತಿಂಗಳ ತನಕ ನಾವು ಸ್ಟಾಕನ್ನು ಇಟ್ಕೋಬೋದು. ಯಾವುದೇ ರೀತಿ ಬೆಳ್ಳುಳ್ಳಿ, ಈರುಳ್ಳಿ, ಆಲೂಗಡ್ಡೆ ಕೆಡೋದೇ ಇಲ್ಲ. ಈಗ ಯಾವ ರೀತಿ ನಾವು ಸ್ಟಾಕ್ ಇಟ್ಕೋಬೇಕು, ಏನು ಮಾಡಿದರೆ ಇರುತ್ತೆ ಅಂತ ನಾವು ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಾವು ಬೆಳ್ಳುಳ್ಳಿ ತೆಗೆದುಕೊಳ್ತೀವಿ. ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ತೆಗೆದುಕೊಂಡಾಗ ನಾವು ಈ ರೀತಿ ಹಾರಾಕ್ಬಿಡಬೇಕು. ಹಾರಾಕ್ಬಿಟ್ಟು ಈಗ ಬೆಳಗ್ಗೆ ತೆಗೆದುಕೊಂಡು ಹಾರಾಕ್ದೆ ಅಂತ ಇಟ್ಕೊಳ್ಳಿ. ಹಾರಾಕಿ ಸಾಯಂಕಾಲದ ಅಷ್ಟರಲ್ಲಿ ಎಲ್ಲ ನೀಟಾಗಿ ಸಿಪ್ಪೆ ಮೇಲ್ಗಡೆ ಒಣಗಿರುತ್ತೆ. ಒಣಗಿದಾಗ ನಾವು ನೆರಳಲ್ಲೇ ಹಾರಾಕಬೇಕು, ಬಿಸಿಲಲ್ಲಿ ಹಾರಾಕಬಾರ್ದು. ಬಿಸಿಲಿಗೆ ಹಾರಾಕಿದ್ರು ಅಂತ ಇಟ್ಕೊಳ್ಳಿ, ಬೆಳ್ಳುಳ್ಳಿ ಈರುಳ್ಳಿ ಒಂದು ವಾರದಲ್ಲೇ ಪೂರ್ತಿ ಕೆಡೋ ಸಾಧ್ಯತೆ ಇರುತ್ತೆ. ಅದರಿಂದಾಗಿ ನೆರಳಲ್ಲೇ ಹಾರಾಕಬೇಕು ಈರುಳ್ಳಿ ಬೆಳ್ಳುಳ್ಳಿ ಕೂಡ ಕೂಡ. ಈಗ ಈರುಳ್ಳಿ ನಾನು ಎಲ್ಲ ನೋಡಿ ಸ್ಟಾಕ್ ಇಟ್ಟಿದ್ದೆ, ಎಲ್ಲ ಖಾಲಿ ಆಗಿದೆ ನೋಡಿ. ಸ್ಟಾಕ್ ಇಟ್ಟಿದ್ದೆ ನಾನು ಒಂದು ಬಾಕ್ಸಲ್ಲೇ ಹಾಕಿ ಸ್ಟಾಕ್ ಇಟ್ಟಿದ್ದೆ, ಎಲ್ಲ ಖಾಲಿ ಆಗಿದೆ. ಇನ್ನೊಂದು ಕೆ ಜಿ ಅಷ್ಟಿದೆ. ಅದರಿಂದ ಮತ್ತೆ ನಾನು ಒಂದು ಕೆ ಜಿ ತೆಗೆದುಕೊಂಡಿದ್ದೀನಿ. ಇವತ್ತು ಬೆಳ್ಳುಳ್ಳಿ ಖಾಲಿ ಆಗಿತ್ತು ಅವ್ರ ಹತ್ರ, ಅದರಿಂದ ಒಂದೇ ಕೆ ಜಿ ತೆಗೆದುಕೊಂಡಿದ್ದೀನಿ. ನಾನು ಒಂದು ಕೆ ಜಿ ಇದ್ದ ಹಾಗೆ ಒಂದು ನಾಲ್ಕೈದು ಕೆ ಜಿ ತೆಗೆದು ಸ್ಟಾಕ್ ಇಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಈಗ ಬೆಳ್ಳುಳ್ಳಿ ಹೇಗೆ ಸ್ಟಾಕ್ ಇಟ್ಕೋಬೇಕು, ಸ್ಟಾಕ್ ಇಡಲಿಲ್ಲ ಅಂದರೆ ಏನಾಗುತ್ತೆ ನೋಡಿ. ಬೆಳ್ಳುಳ್ಳಿ ನಾವು ಸ್ಟಾಕು ಇಟ್ಕೋಬೇಕಾದ್ರೆ ನೀಟಾಗಿ ಅದನ್ನು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅದನ್ನು ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನೋಡಿ ಫ್ರೆಂಡ್ಸ್, ಈ ರೀತಿ ಬತ್ತೋಗುತ್ತೆ, ಎಲ್ಲನೂ ಕೂಡ ಈ ರೀತಿ ಆಗ್ಬಿಡುತ್ತೆ. ಇದರಲ್ಲಿ ಏನೂ ಇರಲ್ಲ, ಪೂರ್ತಿ ಕೆಟ್ಟೋಗ್ಬಿಟ್ಟಿದೆ ನೋಡಿ. ಈ ರೀತಿ ಕೆಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್ ಬೆಳ್ಳುಳ್ಳಿ. ಇದು ವೇಸ್ಟ್ ಬೆಳ್ಳುಳ್ಳಿ ಆಗ್ಬಿಟ್ಟಿದೆ ನೋಡಿ, ಎಲ್ಲೋ ಒಂದೊಂದು ಸಿಗುತ್ತೆ ಅಷ್ಟೇ. ಈ ರೀತಿ ಬತ್ತೋಗ್ಬಿಡುತ್ತೆ. ಈಗ ನೋಡಿ, ನಾನು ಬೆಳ್ಳುಳ್ಳಿ ತೆಗೆದುಕೊಂಡಿದ್ದೀನಿ ಅಂತ ಇಟ್ಕೊಳ್ಳಿ, ಈ ರೀತಿ ಇರುತ್ತೆ. ಇದನ್ನು ನಾವು ನೋಡಿ ಈ ರೀತಿ ಮೇಲ್ಗಡೆ ಮಾತ್ರ ಸಿಪ್ಪೆ ಒಂದು ಪದರ ಇರುತ್ತೆ. ಆ ಪದರ ಹಿಂಗೆ ನಾವು ಹಿಂಗಂದರೆ ಎಲ್ಲ ಎದ್ದು ಬಂದುಬಿಡುತ್ತೆ ನೋಡಿ ಫ್ರೆಂಡ್ಸ್. ಕೈಯಲ್ಲೇ ನಾವು ಈ ರೀತಿ ತೆಗೆದು ಬಿಡ್ಬೋದು. ಈ ರೀತಿ ಹಿಂಗಂದರೆ ಸಾಕು, ಎಲ್ಲ ಕ್ಲೀನಾಗಿ ಎದ್ದು ಬಂದುಬಿಡುತ್ತೆ. ಅದನ್ನು ನಾವು ತೆಗೆದು ನಾವು ಒಂದು ಕಡೆ ಶೇಖರಿಸ್ಕೊಂಬಿಡೋಣ ಎಲ್ಲ ಕೂಡ. ಇದೂ ಅಷ್ಟೇ ನೋಡಿ, ಈ ರೀತಿ ಅಂದರೆ ಸಾಕು. ಸುಮ್ಮನೆ ಒಂದು ಸ್ವಲ್ಪ ಜಾಸ್ತಿ ಒಂದು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದರೆ ಎಲ್ಲ ಆಚೆಗೆ ಬಂದುಬಿಡುತ್ತೆ. ಈಗ ಇದನ್ನು ನೋಡಿ ಎಲ್ಲ ಸುಳಿದಿಟ್ಕೊಂಡಿದ್ದೀನಿ ಒಂದು ಕೆ ಜಿನೂ ಕೂಡ. ನೋಡಿ ಈ ರೀತಿ ಪದರ ಪದರ ಕಾಣಿಸುತ್ತೆ ನೋಡಿ. ಇದು ಬೆಳ್ಳುಳ್ಳಿ ಚೆನ್ನಾಗಿ ಆಚೆಗೆ ಕಾಣಿಸ್ತಾ ಇದೆ ನೋಡಿ. ಆ ಮೇಲ್ಗಡೆ ಸಿಪ್ಪೆ ತೆಗೆದ್ರೆ ಎಲ್ಲ ಈ ರೀತಿ ಬೆಳ್ಳುಳ್ಳಿ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಎಲ್ಲ ನಾವು ತೆಗೆದು ಇಟ್ಕೊಂಡ್ಬಿಡಬೇಕು.
ಎಲ್ಲ ತೆಗೆದು ಇಟ್ಕೊಂಡಾದಮೇಲೆ ನಾವು ಸ್ಟಾಕು ಅದನ್ನು ಆರು ತಿಂಗಳ ತನಕ ನಾವು ಇಟ್ಕೋಬೋದು ಫ್ರೆಂಡ್ಸ್. ಈಗ ಈರುಳ್ಳಿ ನೋಡಿ, ಈರುಳ್ಳಿ ಕೂಡ ನೋಡಿ ಫ್ರೆಂಡ್ಸ್, ಎಲ್ಲ ನಾವು ತಕ್ಕೊಂಡಾಗ ಈ ರೀತಿ ಇರುತ್ತೆ ಸಿಪ್ಪೆಗಳು. ನೋಡಿ, ಈ ರೀತಿ ಇದ್ದಾಗ ಆ ಸಿಪ್ಪೆನ ನಾವು ಮೇಲ್ಗಡೆ ಒಂದು ಪದರ ಮಾತ್ರ ನಾವು ಹಿಂಗೆ ತೆಗೆದು ಬಿಟ್ಟರೆ ನೋಡಿ, ಈ ರೀತಿ ಒಂದು ಪದರ ತೆಗೆದು ಬಿಟ್ಟರೆ ಈರುಳ್ಳಿ ಆರು ತಿಂಗಳ ತನಕ ನಾವು ಇಟ್ಕೋಬೋದು. ನೋಡಿ, ಇದು ಅಷ್ಟೇ, ಇದನ್ನು ತೆಗೆದಿದ್ದೀನಿ ಈಗಾಗಲೇ. ಹಿಂಗಂದರೆ ಬಂದ್ಬಿಡುತ್ತೆ ಫ್ರೆಂಡ್ಸ್. ಆ ಥರ ಸಿಪ್ಪೆ ಇದ್ದಾಗ ಹಿಂಗಂದರೆ ಬಂದ್ಬಿಡುತ್ತೆ. ಆ ಸಿಪ್ಪೆನ ನಾವು ತೆಗೆದು ಬಿಡಬೇಕು. ನೆಳೆ ಇದಕ್ಕಿದೆ ನೋಡಿ, ಈ ರೀತಿ ಸಿಪ್ಪೆ ತೆಗೆದು ಬಿಟ್ಟರೆ ಇದು ಕೂಡ ಆರು ತಿಂಗಳ ತನಕ ಇರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ತೆಗೆದುಬಿಟ್ಟು ಇಟ್ಕೊಂಡ್ಬಿಡಬೇಕು. ನೋಡಿ, ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಈರುಳ್ಳಿ ನಾನು ಇದು ಸ್ಟಾಕ್ ಇಟ್ಟಿರೋದೇ, ನಾನು ನಿಮಗೆ ತೋರ್ಸೋಕ್ಕೋಸ್ಕರ ನಾನು ತೆಗೆದುಕೊಂಡೆ. ಇದಕ್ಕೆಲ್ಲ ಸಿಪ್ಪೆ ತೆಗೆದಿದ್ದೀನಿ ಆಲ್ರೆಡಿ, ತೆಗೆದು ನಾನು ಸ್ಟಾಕ್ ಇಟ್ಟಿದ್ದೀನಿ. ನೋಡಿ, ತೆಗೆದು ಒಂದು ಆರು ಕೆ ಜಿಯಷ್ಟು ನಾನು ಸ್ಟಾಕ್ ಇಟ್ಕೊಂಡಿದ್ದೀನಿ. ಮತ್ತು ಆಲೂಗಡ್ಡೆ ನಾವು ಸ್ಟಾಕ್ ಇಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಆಲೂಗಡ್ಡೆ ತೆಗೆದುಕೊಂಡಾಗ ನಾವು ಅದು ಒಂದು ಎರಡು ಮೂರು ತಿಂಗಳಾದಮೇಲೆ ಈ ರೀತಿ ಮೊಳಕೆ ಹೊಡೆಯುತ್ತೆ. ಮೊಳಕೆ ಹೊಡೆದ್ರೆ ಎಲ್ಲ ಇದು ಬತ್ತಿ ಹೋಗುತ್ತೆ, ಅಂದರೆ ಸತ್ತೋಗುತ್ತೆ ಅದು. ಆವಾಗ ಮೆತ್ತಗೆ ನೀರು ಥರ ಆಗಿಬಿಡುತ್ತೆ ಆಲೂಗಡ್ಡೆ. ಹಾಗೆ ಇರಬೇಕಂತಂದರೆ ನೋಡಿ, ಸ್ವಲ್ಪ ಈ ರೀತಿ ಮೊಳಕೆ ಬರೋ ಅಷ್ಟರಲ್ಲಿ ನಾವು ಆ ಮೊಳಕೆನ ನಾವು ಈ ರೀತಿ ತೆಗೆದು ಬಿಡಬೇಕು. ಹೀಗೆ ಕೈಯಲ್ಲಿ ಹಂಗಂದರೆ ಉದುರೋಗುತ್ತೆ ಮೊಳಕೆ. ನೋಡಿ, ಈ ರೀತಿ ಉದುರೋಗುತ್ತೆ. ಆವಾಗ ಈ ಆಲೂಗಡ್ಡೆನ ಮೊಳಕೆ ಉದುರೋಗಿದೆ ಅಂತಂದರೆ ನಾವು ಆರು ತಿಂಗಳ ತನಕ ಇದು ಕೂಡ ಇರುತ್ತೆ ಫ್ರೆಂಡ್ಸ್. ಆಲೂಗಡ್ಡೆ ಆಲ್ರೆಡಿ ನಾನು ತೆಗೆದಿಟ್ಟಿದ್ದೆ, ಎಲ್ಲ ಮೊಳಕೆ ಇಲ್ಲ, ಯಾವುದೋ ಒಂದು ಮಾತ್ರ ಮೊಳಕೆ ಇರೋದು ನಿಮ್ಗೆ ತೋರ್ಸೋಕ್ಕೋಸ್ಕರ ಇತ್ತೇನೋ ಅದಂತ ಅನಿಸುತ್ತೆ. ನೋಡಿ, ಎಲ್ಲ ಹಿಂಗಂದ್ಬಿಟ್ರೆ ಎಲ್ಲ ಉದುರೋಗುತ್ತೆ. ಈ ರೀತಿ ನಾವು ಸ್ಟಾಕ್ ಇಟ್ಕೋಬೋದು ಆಲೂಗಡ್ಡೆ. ಇದು ಕೂಡ ಆರು ತಿಂಗಳಿರುತ್ತೆ, ಈರುಳ್ಳಿನೂ ಆರು ತಿಂಗಳಿರುತ್ತೆ, ಬೆಳ್ಳುಳ್ಳಿ ಕೂಡ ಆರು ತಿಂಗಳಿರುತ್ತೆ. ನಾನು ಒಂದೇ ಸಲ ನಾಲ್ಕೈದು ಕೆ ಜಿ ಐದಾರು ಕೆ ಜಿ ತಗೊಂಡ್ಬಿಡ್ತೀನಿ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಕೂಡ. ಇವತ್ತು ಇರಲಿಲ್ಲ, ಅದ್ರಂಗಾಗಿ ನಾನು ಒಂದು ಕೆ ಜಿ ಮಾತ್ರ ಬೆಳ್ಳುಳ್ಳಿ ತೆಗೆದುಕೊಂಡೆ. ಅಯ್ಯ, ಈರುಳ್ಳಿ ನಾನು ಈಗಾಗಲೇ ಒಂದು ಎರಡು ಮೂರು ದಿನ ಆಯಿತು ತೆಗೆದು ಸ್ಟಾಕ್ ಇಟ್ಟಿದ್ದೀನಿ. ನೋಡಿ, ಎಂಥದ್ರಲ್ಲಿ ಸ್ಟಾಕ್ ಇಟ್ಟರೆ ಚೆನ್ನಾಗಿರುತ್ತೆ ಅಂತಂದರೆ ನೋಡಿ, ಗಾಳಿ ಹಾಡಬೇಕು. ನೋಡಿ, ಟೊಮೆಟೊ ಬಾಕ್ಸ್ ಇದು. ಟೊಮೆಟೊ ಬಾಕ್ಸು ಇದ್ದರೆ ನಿಮ್ಮಲ್ಲಿ ಈ ರೀತಿ ಗಾಳಿ ಹಾಡೋದು ಬರುತ್ತೆ. ಇಲ್ಲಾಂದರೆ ಒಂದು ಬೋವಲ್ಸ್ ಕೂಡ ಬರ್ತಾ ಇದೆ ಪ್ಲಾಸ್ಟಿಕ್ಕಲ್ಲಿ.
ಈ ರೀತಿ ಬಟ್ಟೆ ಹಾರಾಕೋದು ಅಂತ ಅದು ಬೌಲ್ಸ್ ಕೂಡ ಬರುತ್ತೆ. ಈ ರೀತಿ ನೋಡಿ ನೋಡಿ ಗಾಳಿ ಹಾಡೋ ಥರ ಅಂಥದ್ರಲ್ಲಿ ಬೇಕಂದ್ರೆ ಕೂಡ ನೀವು ಸ್ಟಾಕ್ ಇಟ್ಕೋಬೋದು. ನಾನು ನಮಗೆ ಟೊಮೆಟೊ ಬೆಳೆಯುವಂಥ ಬಾಕ್ಸ್ಗಳು ಮಸ್ತಾಗಿ ಸಿಗುತ್ತೆ ಊರಲ್ಲಿ, ಹಾಗಾಗಿ ಬಾಕ್ಸಲ್ಲಿ ನಾನು ಈರುಳ್ಳಿ ಬೆಳ್ಳುಳ್ಳಿ ಎರಡು ಸ್ಟಾಕ್ ಇಡ್ತಾಯಿದ್ದೀನಿ. ಈ ರೀತಿ ನೀವು ಕೂಡ ಸ್ಟಾಕ್ ಇಟ್ಕೋಬೋದು ಫ್ರೆಂಡ್ಸ್. ಆಲೂಗಡ್ಡೆ ಕೂಡ ನಾನು ಇಂಥದ್ರಲ್ಲೇ ಸ್ಟಾಕ್ ಇಡ್ತೀನಿ. ಆಲೂಗಡ್ಡೆ ಎಲ್ಲ ಖಾಲಿ ಆಗಿದೆ, ನಾಲ್ಕೇ ನಾಲ್ಕು ಗಡ್ಡೆನೇ ಇರೋದು ಆಲೂಗಡ್ಡೆ ಎಲ್ಲ ಪೂರ್ತಿ ಸ್ಟಾಕ್ ಎಲ್ಲ ಖಾಲಿ ಆಗಿದೆ ಫ್ರೆಂಡ್ಸ್. ಈ ರೀತಿ ನೋಡಿ ಸಿಪ್ಪೆ ಎಷ್ಟು ಬಂದುಬಿಟ್ಟಿದೆ ನೋಡಿ. ಬೆಳ್ಳುಳ್ಳಿಗೆ ಒಂದು ಕೆ ಜಿಗೆ ಇಷ್ಟು ಸಿಪ್ಪೆ ಬಂದಿದೆ. ಈ ಸಿಪ್ಪೆ ಕವರ್ ನಾವು ತೆಗೆದು ಬಿಟ್ಟರೆ ಗಾಳಿ ಚೆನ್ನಾಗಿ ಆಡುತ್ತೆ ಬೆಳ್ಳುಳ್ಳಿಗೆ, ಆಗ ಅದು ಕೆಡೋದಿಲ್ಲ. ಆರು ತಿಂಗಳ ತನಕ ಇಷ್ಟೇ ಚೆನ್ನಾಗಿರುತ್ತೆ, ಕೆಡೋದೇ ಇಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಈ ವಿಡಿಯೋ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ಉಪಯುಕ್ತವಾದಂತಹ video. Thank you, thank you very much. ನಮ್ಮ ವಿಡಿಯೋ ಹೊಸದಾಗಿ ನೋಡೋರ್ಗೂ ನೋಡದೇ ಇರೋರ್ಗೂ, ನಮ್ಮ ಚಾನಲನ್ನು ನೋಡುವಂಥ ಪ್ರತಿಯೊಬ್ಬರಿಗೂ, ನೋಡದೇ ಇರೋರ್ಗೆ ಎಲ್ಲರಿಗೂ ಕೂಡ ನನ್ನ ಆತ್ಮಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. Thank you very much.